ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ ರತ್ನಂ ಯೂಟ್ಯೂಬ್ ಚಾನಲ್. ನಾನು ನಿಮಗೆಲ್ಲರಿಗೂ ಇವತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ರೆಸಿಪಿ ಏನಂತ ನೋಡುವ, ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಬನ್ನಿ ಪ್ಲೀಸ್. ನಾನು ಮಾಡ್ತಿರೋ ಹೊಸ ರೆಸಿಪಿಗೆ ಏನೆಲ್ಲ ಬೇಕು ಅಂತ ನೋಡುವ. ನಾನಿಲ್ಲಿ 4 ಆಲೂಗಡ್ಡೆಯನ್ನು ಬೇಯಿಸಿ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್, 1 ಸ್ಪೂನ್ ಜೀರಿಗೆ, 2 ಸ್ಪೂನ್ ಖಾರ ಪುಡಿ, ಹಾಗೆ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಹಾಗೆ ಬ್ರೆಡ್ ಪೀಸ್. ಈ ಬ್ರೆಡ್ಡಲ್ಲಿರೋ ಬ್ರೌನ್ ಕಲರನ್ನು ನೋಡ್ತಾ ಇದ್ದೀರಲ್ಲ, ಅದನ್ನು ಕಟ್ ಮಾಡಿ ತೆಕ್ಕೊಳ್ಬೇಕು. ಆಮೇಲೆ ನೋಡುವ, ನಾನಿಲ್ಲಿ ಆಲೂಗಡ್ಡೆಯನ್ನು ಕೈಯಲ್ಲೇ ನಾನಿಲ್ಲಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬೆಂದರೆ ಅದು ಕೈಯಲ್ಲಿ ಚೆನ್ನಾಗಾಗುತ್ತೆ. ಹಾಗಾಗಿ ಎಲ್ಲ ಏನು ಕ್ಯಾರೆಟ್ ತುರಿ, ಹಾಗೆ ಕೊತ್ತಂಬರಿ, ಜೀರಿಗೆ ಮತ್ತು ಖಾರ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈ ಥರ ಕಲಸಿಟ್ಕೊಂಡ್ರೆ ಆಯಿತು. ಹಾಗೆ ನಾನಿಲ್ಲಿ ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಸೈಡ್ ಭಾಗವನ್ನು ತೆಕ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಹಾಗೆ ನಾನಿಲ್ಲಿ ಕಲಸಿಕೊಂಡಿರುವಂಥ ಆಲೂಗಡ್ಡೆಯ ಮಿಶ್ರಣವನ್ನು ಕೈಯಲ್ಲೇ ಈ ಥರ ಉದ್ದ ಉದ್ದ ಉಂಡೆಯನ್ನಾಗಿ ಮಾಡಿಟ್ಕೊತಾ ಇದ್ದೀನಿ. ಬ್ರೆಡ್ಡಿಗೆ ಹಾಕೋಕ್ಕಿಂತ ಮುಂಚೆಯೇ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಎಲ್ಲವನ್ನು ಈ ಥರ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಹೇಳಿ ನಮಗೆ ನೆಕ್ಸ್ಟ್ ಮಾಡುವಾಗ. ಹಾಗೆ ಅಂದ್ಕೊಳ್ತಾ ಇರ್ಬೋದು ರೆಸಿಪಿ ಹೆಸರೇನಂತ. ಈಗ ನಿಮ್ಗೆ ನೋಡಿದ ತಕ್ಷಣ ಅರ್ಥ ಆಗ್ಬೋದು ಒಂದು ಲೆವೆಲಿಗೆ. ಇದೇ ಬ್ರೆಡ್ ರೋಲ್ ಅಂತ, ವೆಜಿಟೇಬಲ್ಸ್ ಬ್ರೆಡ್ ರೋಲ್ ಅಂತ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಚಿಕನ್ ಬ್ರೆಡ್ ರೋಲನ್ನು ಕೂಡ ತೋರಿಸ್ತೀನಿ ಯಾವ ಥರ ಮಾಡೋದಂತ. ನೋಡ್ತಾ ಇದ್ದೀರಲ್ಲ, ಈ ಥರ ಮಧ್ಯಭಾಗದಲ್ಲಿ ಅದನ್ನು ಇಟ್ಬಿಟ್ಟು ಸೈಡಲ್ಲಿ ಕೈಯಲ್ಲಿ ನಿಧಾನವಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋದು ತುಂಬ ಕೂಡ ಇಂಪಾರ್ಟೆಂಟ್ ಇದರಲ್ಲಿ. ಈ ಬ್ರೆಡ್ ಏನಿದೆ ಮಧ್ಯ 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 ಮಧ್ಯೆ ಅಲ್ಲಲ್ಲಿ ಓಪನ್ ಆದಂಗೆ ಆಗುತ್ತೆ. ಹಾಗಾಗಿ ಫಸ್ಟಿಗೆ ನಾವು ಏನು ಪ್ರೆಸ್ ಮಾಡುವಾಗ, ನೀರಲ್ಲಿ ಹಾಕಿ ಪ್ರೆಸ್ ಮಾಡುವಾಗ ಸ್ವಲ್ಪ ನೀರನ್ನು ಅಷ್ಟನ್ನು ಚೆನ್ನಾಗಿ ತಕ್ಕೊಳ್ಬೇಕು. ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ನೀಟಾಗಿ ತಕ್ಕೊಳ್ಬೇಕು. ನೀವು ಅಂದ್ಕೊಳ್ಬೋದು ಪ್ರೆಸ್ ಮಾಡುವಾಗ ಎಲ್ಲಾದರೂ ಕಟ್ಟಾಗ್ಬೋದು, ಕಟ್ಟಾದರೆ ತೊಂದರೆ ಇಲ್ಲ, ಅದನ್ನೇ ಸ್ವಲ್ಪ ಜಾಯಿಂಟ್ ಮಾಡಿ ಅದು ಆಮೇಲೆ ಅಂಟ್ಕೊಳ್ಳುತ್ತೆ ಚೆನ್ನಾಗಿ. ನೋಡ್ತಾ ಇದ್ದೀರಲ್ಲ, ಈ ಥರ ನೋಡಿ, ಕೈಯಲ್ಲಿ ನಿಧಾನವಾಗಿ ಪ್ರೆಸ್ ಮಾಡಿ. ಸ್ವಲ್ಪ ಈ ಕೆಲಸದಲ್ಲಿ ಅರ್ಜೆಂಟ್ ಬೇಡ ಅಂತ, ಇದೇನೀಗ ಬ್ರೆಡ್ಡಲ್ಲಿ ಇದು ಮಾಡ್ತಾ ಇದ್ದೀರಲ್ಲ ಅದನ್ನು ಸ್ವಲ್ಪ ಅರ್ಜೆಂಟಲ್ಲಿ ಮಾಡೋಕ್ಕೆ ಹೋಗಬೇಡಿ. ಎಣ್ಣೆಯಲ್ಲಿ ಬಿಡುವಾಗ ಸ್ವಲ್ಪ ಅದು ಓಪನ್ ಆಗಿಬಿಡತ್ತೆ ಹೇಳಿ, ಬೇರೆ ಏನು ಕಾರಣಕ್ಕಿಲ್ಲ. ಓಪನ್ ಆಗಿಬಿಟ್ರೆ ಒಳಗಡೆ ಎಲ್ಲ ಎಣ್ಣೆ ಕುಡ್ಕೊಬಿಡುತ್ತೆ, ಫುಲ್ ಎಣ್ಣೆ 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 ಆಗಿಬಿಡುತ್ತೆ. ಹಾಗಾಗಿ ಬೇರೆ ಇನ್ನೇನಿಲ್ಲ. ನಾನು ಎಲ್ಲವನ್ನು ಮಾಡಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ನೀವು ಕೂಡ ಒಂದು 5-10 ಈ ಥರ ಮಾಡಿಟ್ಕೊಂಡು ಎಣ್ಣೆಯಲ್ಲಿ ಬಿಡ್ಬೋದು. ನಾನಿಲ್ಲಿ ಮುಂಚೆನೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿದೆ. ನಿಧಾನವಾಗಿ ನಾವು ಬಿಡುವ. ಮತ್ತು ಎಣ್ಣೆಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತೀರಲ್ಲ ಸ್ವಲ್ಪ ಕೇರ್ಫುಲ್ಲಾಗಿಯೇ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಮಕ್ಕಳೆಲ್ಲ ಇರ್ತಾರೆ, ಹಾಗಾಗಿ ನೋಡಿಕೊಂಡು ಮಾಡಿ ಅಂತ. ಎಣ್ಣೆ ಕೆಲಸ ಎಲ್ಲ ತುಂಬ ಡೇಂಜರ್ ಹೇಳಿ. ಸ್ವಲ್ಪ ನೀರಿನಂಶ ಇದನ್ನು ಪಟ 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 ಅಂತ ಸಿಡಿಯುತ್ತೆ ಮುಖಕ್ಕೆ ಅಥವಾ ಕೈಗೆ, ಈ ಥರದ್ದೆಲ್ಲ ಸಿಡಿಯುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ ಅಂತ.
ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಮೇಲುಗಡೆ ಬ್ರೆಡ್ ಇರುತ್ತೆ, ಒಳಗಡೆ ಆಲೂಗಡ್ಡೆ ಇರುತ್ತಲ್ಲ, ಹಾಗಾಗಿ ಏನು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಈಗ ಮಕ್ಕಳು ಸ್ಕೂಲಿಗೆಲ್ಲ ಹೋಗಿ, ಅದರಲ್ಲೂ ಈಗ ಮಳೆಗಾಲ ಬೇರೆ, ಬಂದ ತಕ್ಷಣ ಅವರಿಗೊಂಥರ ಏನೋ ಬಿಸಿ ಬಿಸಿದಾಗಿ ಏನಾದರೂ ತಿನ್ಲಿಕ್ಕೆ ಬೇಕು ಅಂತ ಅನಿಸುತ್ತೆ. ಹೊರಗಡೆ ಫುಡ್ಗಿಂತ ಮನೆಯಲ್ಲೇ ನಾವು ಈ ಥರದ್ದು ಹೆಲ್ದಿ ಫುಡ್ಡು ಕೂಡ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೂ ಕೂಡ. ಮಕ್ಕಳಿಗೆ ಅಂತ ಹೇಳಿ ಅಲ್ಲ, ದೊಡ್ಡವರಿಗೆ ಕೂಡ ಇಷ್ಟ ಆಗುತ್ತೆ. ನೀವು ನೋಡ್ಬೋದು, ಹೆಚ್ಚಿನದಾಗಿ ದೊಡ್ಡವರೇ ಈ ಥರದ್ದೆಲ್ಲ ಇಷ್ಟಪಡ್ತಾರೆ ಈಗಿನ ಕಾಲದಲ್ಲಿ. ಅದು ಈ ಮಳೆಗಾಲದಲ್ಲಂತೂ ಕೇಳೋದೇ ಬೇಡ. ಮಳೆ ಬೀಳ್ತಾ ಇರಬೇಕು, ಹೊರಗಡೆ ತುಂಬ ಚಳಿ ಇರಬೇಕು. ಆಹಾ, ಈ ಥರದ್ದೆಲ್ಲ ಬಿಸಿ ಬಿಸಿ ಎಣ್ಣೆ ತಿಂಡಿಗಳನ್ನು ಮಾಡ್ಕೊಂಡು ತಿಂತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ. ಅಥವಾ ಅದ್ರ ಜೊತೆಗೊಂದು ಟೀನೋ ಕಾಫಿನೋ ಅಥವಾ ಕಷಾಯ ಯಾವುದಾದ್ರೂ ಸರಿ ಚೆನ್ನಾಗಿರುತ್ತೆ. ಮತ್ತು ಇದನ್ನೆಲ್ಲ ಯಾರಾದರೂ ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ? ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಸುಮ್ಮನೆ ಗಡಿಬಿಡಿಯಲ್ಲಿ ಇದನ್ನು ಮಾಡಿ ತೆಕ್ಕೊಳ್ಳೋದು ಏನು ಪ್ರಯೋಜನಕ್ಕಿಲ್ಲ. ಚೆನ್ನಾಗಿ ಅದು ಫ್ರೈ ಆದರೆ, ನಾನು ಅದಕ್ಕೆ ನಿಮಗೆ ಆದಷ್ಟು ವೀಡಿಯೋನ ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಕಲರಿಗೆ ಬರಬೇಕದು. ನೋಡ್ತಾ ಇದ್ದೀರಲ್ಲ, ಎಲ್ಲವನ್ನು ಈಗ ಹಾಗೆ ಎಣ್ಣೆಯಲ್ಲಿ ಬಿಟ್ಕೊಳ್ವಾ. ನಿಧಾನವಾಗಿ ಬಿಟ್ಕೊಳ್ಳಿ. ಮತ್ತು ಬಿಟ್ಟ ತಕ್ಷಣವೇ ನೀವು ಜಾಲರಿ ಹುಟ್ಟನ್ನು ಹಾಕಿ ಅದಕ್ಕೆ ತಾಕ್ಸೋದು ಹೋಗಿಬಿಡಿ. ನೋಡ್ತಾ ಇದ್ದೀರಲ್ಲ, ಆಗಿದೆ ಇದು. ನಾನೀಗ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಒಳಗಡೆ ನೋಡಿ ಚೆನ್ನಾಗಿ ಬೆಂದಿದೆ, ತುಂಬ ಬಿಸಿ ಬಿಸಿ ಇದೆ. ಈ ಕೆಚಪ್ ಜೊತೆಗೆ ಈ ಥರ ಹಾಕ್ಕೊಂಡು ತಿಂದುಬಿಟ್ರೆ ಆಹಾ, ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟಿ. ನಾನು ನಿಜವಾಗ್ಲೂ ನಿಮ್ಮ ಹತ್ರ ಕೇಳ್ಕೊಂಡೆ, ಒಂದು ಸರಿ ನೀವು ಮಾಡಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ. Thank you.